ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. Already ಇವತ್ತು ಶುಕ್ರವಾರ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ಪೂಜೆ ಮುಗೀತು. ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತ ಪೂಜೆ ಏನಿತ್ತು ಅದು ಮುಗೀತು. ಸೊ ಹಾಗಾಗಿ ವಿಡಿಯೋ ಮಾಡಿದೆ. ಅದರದ್ದು ನಂದು ಪೂಜೆದು ಎಲ್ಲ ಲಾಗು ಹಾಕಿಲ್ಲ, ಜಸ್ಟ್ ಪೂಜೆ ಮಾಡಿರೋದು ಒಂದು ವ್ಲಾಗ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಮತ್ತು ನಿಮ್ಮ ಜೊತೆ ಒಂದು ವಿಷಯ ಬಗ್ಗೆ ಮಾತಾಡ್ತೀನಿ, ಓಕೆನಾ? ಬೆಳಗ್ಗೆ ಬೆಳಗ್ಗೆನೇ ಎದ್ದು ಪೂಜೆ ಮಾಡೋದ್ರಲ್ಲಿ ನಿಜವಾಗ್ಲೂ ಎಷ್ಟು ಖುಷಿ ಇರುತ್ತೆ ಅಂತಂದರೆ, ಮನೆ ಕೆಲಸ ಎಲ್ಲ ಬೇಗ ಆಗುತ್ತೆ, ಜೊತೆಗೆ ಮನೆ ಕ್ಲೀನ್ ಆಗುತ್ತೆ, ಜೊತೆಗೆ ದೇವ್ರ ಪೂಜೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಲ್ವಾ? ಇಷ್ಟು ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನೋಡೋಣ. ಸೊ ನೋಡ್ಕೊಂಡು ಬಂದ್ರಲ್ವಾ ಹೇಗಿತ್ತು ಅಂತ ಹೇಳಿ ಪೂಜೆ ಮಾಡಿರೋದು. ನಿಮ್ದು ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಹೇಳಿ, ಖಂಡಿತವಾಗ್ಲೂ ತಿದ್ಕೋತೀನಿ. ಸೊ ಹಾಗೆ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ನಾನು ಬಿಫೋರ್ ಮೀನ್ಸ್ ಬಿಫೋರ್ ನೆನ್ನೆ ಹೇಳಿದ್ದೆ ಬಿಫೋರ್ ವೀಡಿಯೋದಲ್ಲಿ ಲೇಬರ್ ಕಾರ್ಡಿಂದ ಏನೇನು ಉಪಯೋಗ ಅಂತ ಹೇಳ್ಬಿಟ್ಟು ನ್ಯೂಸ್ ಪೇಪರ್ ಬಾಯ್ಗಳಿಗೆ, ಅಂದರೆ ದಿನಪತ್ರಿಕೆ ಕಾರ್ಮಿಕರು ಏನಿದ್ದಾರೆ ಅವ್ರಿಗೆ ಮಾತ್ರ ಹೇಳ್ಕೊಟ್ಟಿದ್ದೆ ಏನೇನು ಬೆನಿಫಿಟ್ಸ್ ಇದೆ ಅದರಿಂದ ಕಾರ್ಡ್ ಇದ್ದರೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಕಾರ್ಡನ್ನ ಹೇಗೆ ಮಾಡಿಸೋದು ಅಂತ ನಾನು ಹೇಳಿಲ್ವಲ್ಲ ಅನ್ನೋದು ನನ್ನ ಮೈಂಡಲ್ಲಿ ಸ್ವಲ್ಪ ಇತ್ತು. ಸೊ ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಹೇಗೆ ಮಾಡಿಸೋದು ಅಂತ ಹೇಳ್ಬಿಟ್ಟು. ಅದೇ ಟೈಮ್ಗೆ ನನಗೆ ಕರ್ನಾಟಕವನ್ನು ಮತ್ತು ಗ್ರಾಮನಲ್ಲಿ ಈ ಥರ ಲೇಬರ್ ಕಾರ್ಡ್ ಮಾಡಿಕೊಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಸೊ ಹಾಗಾಗಿ ಹೇಗಿದ್ರೂ ವಿಷಯ ತಿಳಿಸ್ದಾಗತ್ತೆ, ಇವಾಗ ಹೆಂಗಿದ್ರು ಮಾಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ಉಪಯೋಗ ಆಗಲಿ ಎಲ್ರಿಗೂ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ, ಇವತ್ತು ನಾನು ವಿಷಯ ಮಾತಾಡ್ತಿರೋದು ಯಾರ ಬಗ್ಗೆ ಅಂತ ಅಂದರೆ, ಕಟ್ಟಡ ಕಾರ್ಮಿಕರು ಅಥವಾ ಇತರ ನಿರ್ಮಾಣ ಕಾರ್ಮಿಕರು ಏನೇನು ಇರ್ತಾರೆ ಅವರಿಗೆ. ಇನ್ನೂ ಡೈರೆಕ್ಟಾಗಿ ಹೇಳ್ಬೇಕಂದ್ರೆ, ಈ ಮನೆಯೆಲ್ಲ ಕಟ್ತಾರಲ್ವ ಗಾರೆ ಕೆಲಸದವರು, ಅಂಥವ್ರಿಗೆ ಈ ಉಪಯೋಗ ಅಥವಾ ಈ ಕಾರ್ಡ್ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಸೊ ಏನಪ್ಪ ಅಂತ ಅಂದರೆ, ಇವರಿಗೆ ಏನೆಲ್ಲ ಬೆನಿಫಿಟ್ಸು ಇದರಿಂದ ಅಂತ ನಿಮಗೆ ಫಸ್ಟ್ ಹೇಳ್ಬಿಡ್ತೀನಿ. ಲೇಬರ್ ಕಾರ್ಡ್ ಇರೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಹೇಳ್ಬಿಡ್ತೀನಿ. ಲೇಬರ್ ಕಾರ್ಡ್ ನೀವು ನೋಡಿಲ್ಲ ಅಂತಂದರೆ ಸೈಡಲ್ಲಿ ಹಾಕ್ತೀನಿ ನೋಡಿ, ಓಕೆನಾ? ಸೊ ಏನು ಬೆನಿಫಿಟ್ಸು ಅಂತಂದರೆ, ಫಸ್ಟ್ ಆಫ್ ಆಲ್ ಅವರಿಗೆ ಆರೋಗ್ಯ ಭಾಗ್ಯವನ್ನು, ಕಾರ್ಮಿಕರ ಆರೋಗ್ಯ ಭಾಗ್ಯ ಅಂತ ಹೇಳ್ಬಿಟ್ಟು ಒಂದು ಬೆನಿಫಿಟನ್ನು ಕೊಡ್ತಾರೆ. ಏನಂತಂದರೆ ಹಾಸ್ಪಿಟಲೈಸೇಷನ್ಗೆ ಸಹಾಯಧನವನ್ನು ಮಾಡ್ತಾರೆ. ಯಾವುದೇ ಥರ ಡಿಸೀಸ್ ಲೈಕ್ ಹುಷಾರಿಲ್ಲ ಈ ಥರ ಆದರೆ ಅವ್ರಿಗೆ ಹಾಸ್ಪಿಟಲೈಸೇಷನ್ನು ಇಷ್ಟು ಸಹಾಯಧನ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ. ಅರ್ಥ ಆಗ್ತಿದೆಯಾ? ಸೊ ಅದಾದಮೇಲೆ ಇನ್ನೇನಪ್ಪ ಬೆನಿಫಿಟ್ಸ್ ಅದರಿಂದ, ಶೈಕ್ಷಣಿಕ ಸಹಾಯಧನ. ಶೈಕ್ಷಣಿಕ ಸಹಾಯಧನ ಅವ್ರೇನು ಎಜುಕೇಷನ್ ಮಾಡ್ತಾರಾ, ಆಲ್ರೆಡಿ ಲೇಬರ್ ಆಗಿರ್ತಾರಲ್ಲ, ಹೇಗೆ ಇದು ಅಂತ ಅಂದರೆ, ಅವ್ರಿಗೆ ಇರ್ತಾರೆ ಮಕ್ಳು ಇರ್ತಾರಲ್ವ, ಆ ಮಕ್ಕಳಿಗೆ ಅಂದರೆ ಒಂದು ಅಥವಾ ಎರಡು ಮಕ್ಕಳಿಗೆ ಮಾತ್ರ, ಫಸ್ಟು ಅಥವಾ ಸೆಕೆಂಡ್ ಮಗುಗೆ ಮಾತ್ರ, ಮೂರನೇ ಮಗುಗೆ ಏನು ಇರಲ್ಲ ಬೆನಿಫಿಟ್ಸ್. ಇದು ಸಹಾಯ ಅಂದರೆ ಎಜುಕೇಷನ್ ಪರ್ಪಸ್ಗೆ ಸ್ಕೂಲ್ ಫೀಸ್ ಲೈಕ್ ಈ ಥರನ ಅವರು ಸಹಾಯಧನವನ್ನು ಮಾಡ್ತಾರೆ. ಅರ್ಥ ಆಗ್ತಿದೆಯಾ? ಈ ಒಂದು ವಿಚಾರ ನನಗೆ ಯಾವಾಗಪ್ಪ ಗೊತ್ತಾಗಿದ್ದು ಅಂತ ಅಂದರೆ, ಈಗ ರೀಸೆಂಟಾಗಿ ಕ್ಲೈಮ್ ಮಾಡಿಸ್ಕೊಳ್ಳೋಕ್ಕೇನೋ ಒಟ್ಟಿಗೆ ಫೀಸನ್ನು ನಮ್ಮ ಸ್ಕೂಲಲ್ಲೇ ಹಾಕ್ಸ್ಕೊಂಡಿದ್ದು. ಸೊ ಹಾಗಾಗಿ ಇನ್ನೂ ನಂಗೆ ಕನ್ಫರ್ಮ್ ಆಯ್ತು ಅದು. ಅರ್ಥ ಆಗ್ತಿದೆಯಾ? ನೆಕ್ಸ್ಟು ಬಂದು ಗೃಹಲಕ್ಷ್ಮಿ ಬಾಂಡ್ ಅಂತ ಮಾಡ್ತಾರೆ. ಗೃಹಲಕ್ಷ್ಮಿ ಬಾಂಡ್ ಅಂತ ಏನಪ್ಪ ಇದು ಅಂತಂದರೆ, ಈ ನೋಂದಾಯಿತ ಕಾರ್ಮಿಕ ಕಟ್ಟಡದವ್ರಿಗೆ ಇನ್ನೂ ಮದುವೆ ಆಗಿರಲ್ಲ, ಅನ್ಮ್ಯಾರಿಡ್ ಕೂಡ ಇರ್ತಾರೆ ಕೆಲವು ಲೇಬರ್ಸು. ಸೊ ಅವ್ರಿಗೆ ಮದುವೆ ಆಗಬೇಕಾದ್ರೆ ಒಂದಿಷ್ಟು ಸಹಾಯಧನ ಅಂತಲೂ ಕೂಡ ಮಾಡಿಕೊಡ್ತಾರೆ. ಮದುವೆ ಆದಮೇಲೆ ಇನ್ನೇನಿರುತ್ತೆ, ಮಕ್ಕಳಾಗುವಂಥ ಟೈಮು ಅಂದರೆ ಹೆರಿಗೆ ಟೈಮಲ್ಲೂ ಕೂಡ ಅವರಿಗೆ ಒಂದು ಅಥವಾ ಎರಡನೇ ಮಗು ಹೆರಿಗೆ ಏನಾಗುತ್ತೆ ಆ ಟೈಮಲ್ಲಿ 50,000 ರೂಪಾಯಿ ಡೆಲಿವರಿ ಚಾರ್ಜಸನ್ನು, ಹೆರಿಗೆ ಅಮೌಂಟು ಅಂತ ಹೇಳ್ಬಿಟ್ಟು ಹೆರಿಗೆಯನ್ನು ಅಮೌಂಟನ್ನು ಕೊಡ್ತಾರೆ. ಒಂದು ಅಥವಾ ಎರಡು ಮಗುಗೆ ಮಾತ್ರ. ಮತ್ತು ಮದುವೆನೂ ಅಷ್ಟೇ, ಒಂದು ಮದುವೆಗೆ ಮಾತ್ರ ಅದು ಕೊಡೋದು, ದುಡ್ಡು ಕೊಡೋದವರು. ಎರಡನೇ ಮದುವೆ ಆದರೆ ಕೊಡಲ್ಲ. ಇನ್ನೂ ಕನ್ಫರ್ಮ್ ಮಾಡಿಬಿಡ್ತೀನಿ, ಓಕೆನಾ?
ಮತ್ತು ಹೆರಿಗೆ ಸೌಲಭ್ಯನೂ ಅಷ್ಟೇ, ಮೊದಲನೇ ಮತ್ತು ಎರಡನೇ ಮಕ್ಕಳಿಗೆ ಮಾತ್ರ ಕೊಡ್ತಾರೆ. ಅರ್ಥ ಆಗ್ತಿದೆಯಾ? ಅದ್ರ ಜೊತೆಗೆ ಇನ್ನೇನಪ್ಪ ಬೆನಿಫಿಟು ಅಂತಂದರೆ, ಎಲ್ರಿಗೂ ಮೇಯ್ನಾಗಿ ಬೇಕಾಗಿರೋದು ಅಂದರೆ, ನಾವು ಇವಾಗ ಚೆನ್ನಾಗಿದ್ದೀವಿ, ನಾವು ದುಡ್ಕೊಂಡು ತಿಂತೀವಿ, ಯಾರ್ದು ಸಹಾಯನೂ ಬೇಕಿಲ್ಲ, ದುಡ್ಕೊಂಡು ತಿಂತೀವಿ. ಬಟ್ ಒಂದು 60 ವರ್ಷ ಆದಂಥ ಕಾಲಕ್ಕೆ ಯಾರೂ ಮಾಡಲ್ಲ ಅಲ್ವಾ? ಸೊ ಈ ಒಂದು ಲೇಬರ್ ಕಾರ್ಡ್ ಇದ್ದರೆ, ಕಟ್ಟಡ ನಿರ್ಮಾಣ ಕಾರ್ಮಿಕರು ಏನಿದ್ದೀರಾ ಅವ್ರು ನಿಜವಾಗ್ಲೂ ಲಕ್ಕಿ ಅಂತಲೇ ಹೇಳ್ಬೋದು. ನಿಮಗೆ 60 ವರ್ಷ ಆದಮೇಲೆ 3-3 ಸಾವಿರ ತಿಂಗಳ ಮಾಸಿಕ ಧನ ಆಗಿ ಪಿಂಚಣಿ ಸೌಲಭ್ಯವನ್ನು ಕೂಡ ಮಾಡಿಕೊಡ್ತಿದ್ದಾರೆ ನಮ್ಮ ಗೌರ್ಮೆಂಟು. ಈ ಒಂದು ಗೌರ್ನಮೆಂಟೇ ಕೂಡ ಇದನ್ನು ಮಾಡ್ಕೊಡ್ತಿರೋದು. ಆ್ಯಕ್ಚುಲಿ ಈ ಸೌಲಭ್ಯವನ್ನು ನಮಗೆ ಎಲ್ರಿಗೂ ಸಿಗಲಿ, ಕಾರ್ಮಿಕರಿಗೆ ಪಾಪ ತುಂಬ ಕಷ್ಟಪಟ್ಟು ಗಾರೆ ಕೆಲಸದವ್ರಿಗೆ ಎಷ್ಟು ಕಷ್ಟ ಇರುತ್ತಲ್ವ. ಸಿಮೆಂಟೆಲ್ಲ ಹೀಟ್ ಅನ್ಕೋತೀವಿ ನಾವು, ಒಂದಿನ ಸಿಮೆಂಟ್ ಮುಟ್ಟಕ್ಕೆ ಕೈಯೆಲ್ಲ ಏನೋ ಆಯಿತು ಅನ್ನೋ ಥರ ಇರ್ತೀವಿ. ಬಟ್ ಅವರು ಅದನ್ನೆಲ್ಲ ಮುಟ್ಟಿ ಕೆಲಸ ಮಾಡಬೇಕು, ದುಡ್ಡುಗೋಸ್ಕರ ಕೆಲಸ ಮಾಡ್ತಾರೆ ಅಂತ ಬರುತ್ತೆ ಮೈಂಡಲ್ಲಿ. ಬಟ್ ಅವರಷ್ಟು ಕಷ್ಟಪಡೋಕ್ಕಾಗಲ್ಲ ಅಲ್ವ ನಾವು. ನಾವು ಒಂದು 5 ನಿಮಿಷ ಬಿಸಿಲು ಹೊರಗಡೆ ಹೋಗಿದ್ದು ಬಂದ್ರೂ ಎಷ್ಟು ಕಷ್ಟ ಅಂತೀವಿ. ಬಟ್ ನಾವು ಅವರು ಯಾವಾಗಲೂ ಬಿಸಿಲಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ಈ ಒಂದು ಸೌಲಭ್ಯ ಪಡ್ಕೊಳ್ಳಿ ಅನ್ನೋದಕ್ಕೂ ಪರ್ಪಸ್ಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಸೊ ಹಂಗಾದ್ರೆ ಏನೇನಪ್ಪ ಬೇಕು, ಎಲ್ಲಿ ಮಾಡಿಸೋದಪ್ಪ ಅಂತ ಅಂದರೆ, ಕರ್ನಾಟಕ ಗ್ರಾಮವನ್ನು ಮತ್ತು ಕರ್ನಾಟಕವನ್ನು ಗ್ರಾಮವನ್ನು ಅಂತ ಮಾಡಿದ್ದಾರೆ. ಪ್ರತಿ ಹಳ್ಳಿಗಳಲ್ಲಿ ಈ ಒಂದು ಸೌಲಭ್ಯ ಇದ್ದೇ ಇದೆ. ನಾನು ನೋಡ್ದಂಗೆ ಪ್ರತಿ ಒಂದು ಕಡೆಯೂ ಯಾವ್ದಾದ್ರು ಒಂದು ಚಿಕ್ಕ ಮನೆ ಮಾಡ್ಕೊಂಡಿರ್ತಾರೆ, ಅಲ್ಲಿ ಕರ್ನಾಟಕ ಒನ್ ಅಂತ ಇರುತ್ತೆ. ಅಥವಾ ನಗರಸಭೆ ಲೈಕ್ ಸ್ವಲ್ಪ ಸಿಟಿ ಏರಿಯಾ ಬಂದರೆ, ತಾಲೂಕು ಏರಿಯಾ ಬಂತಂದರೆ ಒಂದು ಗ್ರಾಮವನ್ನು ಅಂತ ಹಳ್ಳಿಗಳಲ್ಲಿರುತ್ತೆ, ಕರ್ನಾಟಕ ಒನ್ ಅಂತ ಸ್ವಲ್ಪ ತಾಲೂಕು ಲೆವೆಲಲ್ಲಿ ಇರುತ್ತೆ ಅಲ್ವಾ? ನೀವೆಲ್ಲ ನೋಡಿದ್ದೀರ ಅಲ್ವಾ, ಗೊತ್ತಲ್ವಾ? ಸೊ ಹಾಗಾಗಿ ಅಲ್ಲಿ ಹೋಗಿ ನೀವು ಈ ಒಂದು ಲೇಬರ್ ಕಾರ್ಡನ್ನು ಮಾಡಿಸ್ಕೋಬೋದು, ಹೌದಲ್ವಾ? ಲೇಬರ್ ಕಾರ್ಡನ್ನು ಇಲ್ಲಿ ಮಾಡಿಸ್ಕೊಂಡ್ರೆ ನಿಮ್ಗೆ ಇಷ್ಟೊಂದೆಲ್ಲ ಸೌಲಭ್ಯ ಸಿಗುತ್ತೆ. ಅರ್ಥ ಆಗ್ತಿದೆ? ಯಾರು ಕೊಡ್ತಾರೆ? ಹಾಸ್ಪಿಟಲೈಸೇಷನ್ ಫ್ರೀ ಆದರೂ ಯಾರು ಕೊಡಲ್ಲ, ಅಥವಾ ಮದುವೆ ಆದರೂ ದುಡ್ಡನ್ನ ಯಾರು ಕೊಡಲ್ಲ. ಕೊಡ್ತಾರೆ, ಕೊಟ್ಟರೆ ಸಾಲ ರೂಪದಲ್ಲಿ ವಾಪಸ್ ಕೊಡಬೇಕಾಗುತ್ತೆ, ಹೌದಲ್ವಾ? ಸೊ ಬಟ್ ಗೌರ್ಮೆಂಟಿಂದ ಈ ಥರ ಫ್ರೀಯಾಗಿ ಇದೆಲ್ಲ ಸಿಗಬೇಕಾದ್ರೆ ನಾವು ಯಾಕೆ ಬಿಡಬೇಕು? ಮೀನ್ಸ್ ಕಟ್ಟಡ ಕಾರ್ಮಿಕರು ಯಾಕೆ ಬಿಡಬೇಕು? ಬಿಡೋದು ತಪ್ಪಲ್ವಾ? ಯಾಕಂತಂದರೆ ನಮ್ಗೆ ಯೂಸ್ ಆಗಲಿ ಬಿಡಿ. ಅಂದರೆ ಯಾರ್ಯಾರು ಇರ್ತಾರೆ ಲೇಬರ್ ಕಾರ್ಡ್ ಇರೋರು ಅವ್ರಿಗೆಲ್ಲ ಈ ಸೌಲಭ್ಯ ಸಿಗುತ್ತೆ ಅಂತ ಹೇಳಿದೆ. ಸೊ ಹಂಗಾದರೆ ಇದನ್ನು ಮಾಡಿಸ್ಬೇಕಾದ್ರೆ ನಮ್ಮ ಹತ್ರ ಏನಿರಬೇಕು ಅಂತಂದರೆ, ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಏನಿರಬೇಕು ಅಂತಂದರೆ, ಉದ್ಯೋಗ ಕಾರ್ಮಿಕರದ್ದು ಒಂದು ದೃಢೀಕರಣ ಪತ್ರ ಅಂತ ಕೊಡ್ತಾರೆ, ಓಕೆನಾ? ಅರ್ಥ ಆಗ್ತಿದೆಯಾ? ಇದೆಲ್ಲಿ ಸಿಗೋದಪ್ಪ ಅಂತಂದರೆ ನಮ್ಮ ನಿಯರೆಸ್ಟ್ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಪುರಸಭೆ, ಲೈಕ್ ಈ ಥರ ಏನು ಹೇಳ್ತೀವಿ, ನಮ್ಮ ಹಳ್ಳಿ ಆಧಾರದ ಮೇಲೆ ಎಲ್ಲೆಲ್ಲಿ ಸಿಗುತ್ತೆ ನಿಮ್ಮ ಮಾಹಿತಿಗಳು ಅಂತ ಗೊತ್ತಿರುತ್ತೆ. ಸೊ ಹಾಗಾಗಿ ನಾಡ ಕಚೇರಿ ಅಂತ ಬರ್ದಿರುತ್ತಲ್ವ, ಅಲ್ಲೆಲ್ಲ ಸಿಗುತ್ತೆ, ಅಲ್ಲಿ ಪಡ್ಕೊಳ್ಳಿ, ಓಕೆನಾ? ಅರ್ಥ ಆಗ್ತಿದೆಯಾ? ಈ ಒಂದು ಉದ್ಯೋಗ ದೃಢೀಕರಣ ಪತ್ರ ಅಂತಂದರೆ ಅವರು ನಿಜವಾಗ್ಲೂ ಗಾರೆ ಕೆಲಸದವ್ರ ಅಂತ ಕನ್ಫರ್ಮ್ ಮಾಡಿ ಕೊಡ್ತಾರೆ ಅವರು, ಓಕೆನಾ? ಅವ್ರಿಗೆ ಗೊತ್ತಿರುತ್ತೆ, ಆ ಹಳ್ಳೀಲಿ ಇರ್ತಾರಲ್ವ. ಸೊ ಹಾಗಾಗಿ ಆ ಒಂದು ಕಾರ್ಮಿಕರ ದೃಢೀಕರಣ ಪತ್ರವನ್ನು ತಗೊಳ್ಳಿ, ಆಯಿತಾ? ಫಸ್ಟ್ ಒನ್ ಆಯಿತಾ? ನೆಕ್ಸ್ಟ್ ಇನ್ನೇನಪ್ಪ ಬೇಕು ಅಂತಂದರೆ, ಕಾರ್ಮಿಕರ ಅವಲಂಬಿತ ಅಂದರೆ ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಯಾರ್ಯಾರು ಕಾರ್ಮಿಕರು ಯಾರ್ಯಾರು ಇರ್ತಾರೆ, ಅಪ್ಪ ಅಮ್ಮ, ಗಂಡ ಹೆಂಡತಿ ಮಕ್ಕಳು, ಇದು ಆಧಾರ್ ಕಾರ್ಡೆಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ. ಜೊತೆಗೆ ಅರ್ಜಿದಾರ ಯಾರಿರ್ತಾರೆ, ಈಗ ಲೇಬರ್ ಯಾರಿರ್ತಾರೆ, ಅವ್ರದ್ದು ಒಂದು ಬ್ಯಾಂಕ್ ಪಾಸ್ಬುಕ್ದು ಫ್ರಂಟ್ ಪೇಜು ಜೆರಾಕ್ಸ್ ಬೇಕಾಗುತ್ತೆ. ಇಲ್ಲ ಅವರೇ ತೊಗೊಂಡೋದ್ರೆ ಅವರೇ ಮಾಡ್ಕೋತಾರೆ, ನಿಮಗೆ ಗೊತ್ತಾಗಲ್ಲ ಅಂದರೆ. ಜೊತೆಗೆ ಮೊಬೈಲ್, ಆಧಾರ್ ಕಾರ್ಡ್ ಯಾವುದು ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೆ ಆ ಮೊಬೈಲ್ನ ತೊಗೊಂಡೋಗ್ಬೇಕು. ಅಂದರೆ OTP ಬರುತ್ತೆ, OTPನ ಕೊಡಲೇಬೇಕಾಗುತ್ತೆ. ಸೊ ಹಾಗಾಗಿ OTPನ ಎಲ್ರಿಗೂ ಶೇರ್ ಮಾಡಿಬಿಡಿ ದಯವಿಟ್ಟು.
ಏನು ಮಾಹಿತಿ ನಿಮಗೆ ನೀವೇ ಹೇಳಬೇಕು, ಯಾವ ಕೆಲಸ ಮಾಡಿಸ್ತೀರಾ ಅದ್ರ ಮೇಲೆ ಬಂದಿರುತ್ತೆ. ಯಾರಿಗಾದ್ರು ತೋರಿಸಿ ಮಾಡಿ ತಗೋಬೇಕು. ಅರ್ಥ ಆಗ್ತಿದೆಯಾ? OTPನ ಯಾರಿಗೂ ಸುಮ್ಮನೆ ವಿನಾಕಾರಣ ಯಾರಿಗೂ ಶೇರ್ ಮಾಡಬೇಡಿ. ಅರ್ಥ ಆಗ್ತಿದೆಯಾ? ಜೊತೆಗೆ ರೇಷನ್ ಕಾರ್ಡನ್ನು ತಗೊಂಡು ಹೋಗಲೇಬೇಕು. ಅರ್ಥ ಆಗ್ತಿದೆಯಾ? ರೇಷನ್ ಕಾರ್ಡ್ ಇದ್ದರೆ ಗೊತ್ತಾಗುತ್ತಾ ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ ಬೆನಿಫಿಟ್ ಕೊಡಬೇಕು ಅಂತ ಗೊತ್ತಾಗುತ್ತಾ? ಗೊತ್ತಾಗಲ್ಲ ಅಲ್ವಾ? ಸೊ ಹಾಗಾಗಿ ಮನೇಲಿರುವಂಥವ್ರದ್ದು ಆಧಾರ್ ಕಾರ್ಡು ಜೊತೆಗೆ ರೇಷನ್ ಕಾರ್ಡನ್ನು ತಗೊಂಡು ಹೋಗಬೇಕು. ಸೊ ಇದನ್ನೆಲ್ಲ ತಗೊಂಡೋಗಿ ಗ್ರಾಮವನ್ನು ಮತ್ತು ಕರ್ನಾಟಕವನ್ನ ಅಂತ ಏನಿರುತ್ತೆ ಅಲ್ಲಿ ನೀವು ಈ ಒಂದು ಸೇವೆಗೆ ಲಭ್ಯ ಆಗ್ಬೋದು, ಈ ಸೌಲಭ್ಯಗಳನ್ನೆಲ್ಲ ನೀವು ಪಡ್ಕೋಬೋದು ಅಂತ ನಿಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವ್ರಿಗೆ ಯಾವುದೇ ಥರ DDನ ಕಟ್ಟೋಂಗಿಲ್ಲ, ಸೇವಾ ಶುಲ್ಕ ಇರೋದಿಲ್ಲ. ಸೇವಾ ಶುಲ್ಕ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಪಾಪ ಅವ್ರಿಗೆ ಇಲ್ಲ ಮೇಡಮ್ ಹೇಳಿದ್ರು ದುಡ್ಡು ಕೊಡೋಂಗಿಲ್ಲ ಅಂತ ಅನ್ಬೇಡಿ. ಅವ್ರಿಗೆ ಒಂದಷ್ಟು ಚಾರ್ಜಸ್ ಅಂತ ಇರುತ್ತೆ, ಯಾರಿಗೆ? ಕರ್ನಾಟಕವನ್ನು ಗ್ರಾಮವನ್ನು ಅಂತ. ಬಟ್ ನಾವು ಯಾವುದೇ ಥರ ಗೌರ್ಮೆಂಟಿಗೆ DD ಕಟ್ಟೋಂಗಿಲ್ಲ. ಅರ್ಥ ಆಗ್ತಿದೆಯಾ? ಆಮೇಲೆ ಫೀ, ಇವಾಗ ಫಾರ್ ಎಕ್ಸಾಂಪಲ್ ನಾವು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಫೀಸ್ ಪೇ ಮಾಡ್ತೀವಲ್ವ, ಅವಾಗ DD ಅಂತ ಕಟ್ತೀವಿ. ಲೈಕ್ ಫೋನ್ಪೇಲಿ ಬಂದಿದೆ ಇವಾಗ, ಸ್ಕ್ಯಾನೆಲ್ಲ ಮಾಡ್ಬೋದು, ಬಟ್ DD ಅಂತ ಕಟ್ತೀವಿ. ಬಿಫೋರ್ 750 ಒಂದು ಈ ಕ್ಯಾಟಗರಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಫೀಸ್ ಇರುತ್ತಲ್ವ, ಆ ಥರ ಫೀಸ್ ಇರೋದಿಲ್ಲ ಅಂತ ನಾನು ನಿಮ್ಗೆ ಮೆನ್ಷನ್ ಮಾಡಿದ್ದು. ಬಟ್ ಕರ್ನಾಟಕವನ್ನು ಗ್ರಾಮವನ್ಗೆ ಏನೇನು ಕೊಡಬೇಕು, ಅಟ್ಲೀಸ್ಟ್ ಒಂದು 50 ರುಪೀಸ್ 100 ರುಪೀಸ್ ತಗೋತಾರೆ. ಅವ್ರಿಗೆ ಕೊಟ್ಬಿಟ್ಟು ಈ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.